ಏನೇ ಸುಶೀಲಮ್ಮ, ಇವತ್ತೇನು ಎಲ್ಗೂ ಹೋಗ್ದಂಗೆ ಕೂಕೊಂಡಿದೀಯ? ಎಲ್ಗನ ಹೋಗ್ಬೇಕಾಗಿತ್ತು, ಸುಮ್ಮ ಕುಂತಿದೀಯಲ್ಲೇ ನೀನು. ಸುಮ್ಮ ಕುಕಮ್ಮ ಹೆಂಗ್ ಸಲ್ಲ, ಏನಾರು ಒಂದು ಮಾಡ್ತಿರ್ತೀಯ. ಇಲ್ಲಾಂದ್ರೆ ಇಟ್ಟತಿ ಕೂಲಿ ಪಲಿ ಹೋಗ್ಬೇಕಾಗಿತ್ತು. ಯಾಕ ಸುಮ್ಮ ಕುಂತಿದೀಯ? ಏನು ಬದುಕು? ಏ ಬಾತಿ ಮಜೆ, ನೀನು ಉಂಡೆ ಬಾ. ಎಲ್ಗನ ಹೋಗಕ್ಕೆ ಇವತ್ತೊಂದು ಮದುವೆ ಐತಮ್ಮ, ಮದುವೆಗೆ ಹೋಗ್ಬೇಕು. ಅದಕ್ಕೆ ಕೂಕೊಂಡಿದ್ದೀನಿ. ಇಲ್ದಂದ್ರೆ ಈಟ ತಕ ಎಲ್ಲಿರ್ತಿದ್ದಿಲ್ಲ ಅಂದ್ರೆ ಕೂಲಿ ಪಾಲಿ ಹೋಗ್ಬೇಕು. ಕೂಕೊಂಡಿದ್ರೆ ಒಂಟ್ ತುಂಬಲ್ಲಲ್ಲಮ್ಮ, ಯಾತನ ಮಾಡ್ಕೋಬೇಕು. ಕೂಲಿ ಇದ್ದಾಗ ಹೋಗ್ಬೇಕು, ಇಲ್ದಿರ ನಡೆಯಲ್ಲ ಕೂಕಂಡ್ರೆ. ಅದಕ್ಕೆ ಯೋಚನೆ ಮಾಡ್ಕೊಂಡು ಕೂಕೊಂಡಿದ್ದೀನಿ ನಾನು ಹೋಗಕ್ಕೆ. ಮೊನ್ನೆ ಒಂದು ನಮ್ಮ ಅಣ್ಣ ಕರಿಯಕ್ಕೆ ಬಂದಿದ್ರಲ್ಲ, ಅವತ್ತು ನೀನು ಬಂದಿದ್ದೀನಿ ಬಂದಿದ್ರಲ್ಲ ವೆಡ್ಡಿಂಗ್ ಕಾರ್ಡ್ ಕೊಡೋಕ್ಕೆ, ಅವ್ರದ್ದು ಮದುವೆ ಇವತ್ತು ಮೊದ್ಲಿಂಗ್ರು, ನಾಳೆಗೆ ಮುಹೂರ್ತ. ಅದಕ್ಕೆ ಹೋಗ್ಬೇಕು. ಅವರು ಒಂದು ದಿನಕ್ಕೆ ಮುಂದಾಗೆ ಬಾ ಮನೆ ತಕ್ಕೆ ಅಂತಂದಂದಿದ್ರು. ನಮ್ಗೆ ಆಗ್ಬೇಕಲ್ಲಮ್ಮ, ಇಲ್ಲಿ ನಡಿಬೇಕಲ್ಲ ಒಂದು ದಿನಕ್ಕೆ ಮುಂದಾಗೆ ಹೋಗಕ್ಕೆ. ಅವರು ಸರಿ ಸಮಾದವ್ರಿಗೆ ಅವ್ರು ತಕ್ಕನಾಗಿ ನಾವು ಹೋಗ್ಬೇಕಲ್ಲ, ನಮ್ಮದು ನಡೆಯಲ್ಲ. ಬಾ ಕುಕ್ಕ ಬಾ. ಆ ನಡಿದ ಏನಾಗೈತೆ ಹೇಳಿ ಸುಶೀಲಮ್ಮ? ಗಂಡ ಹೆಂಡತಿ ಇಬ್ರು ಒಂದಿನ ತಪ್ಪಲ್ಲ, ಹಂಗೆ ಹೋಗ್ತೀರ. ಏನು ನಡಿದ ಏನಾಗೈತೆ? ಇವಳೊಂದು ಬರ ಕರಿತಾಳೇನು ಬೇಡ. ಅಲ್ಲ ಕಣ ಜೈ, ಹುಂಬ ಕೂಡಕ್ಕೇನು ಬರಿಲ್ಲ. ಈಗ ಒಡವೆ ಒಸ್ತ ಅದು ತಕ್ಕನದ ರೇಷ್ಮೆ ಸೀರೆ ಪಾಸ್ಮೆ ಸೀರೆ ಬೇಕಲ್ಲ. ಛತ್ರದಗಳದು ಮದುವೆ ಅವ್ರದ್ದು, ಸಾವುಕಾರದ್ದು. ನಮ್ಮ ಅಣ್ಣಯ್ಯರು ಅವರು, ನಮ್ಮ ದಡಪ್ಪನ ಮಗನ ಮಗ ಅವ್ರದ್ದು ಸಾಹುಕಾರ ಮದುವೆ ಅಮ್ಮ. ನಾವು ಅವ್ರಿಗೆ ತಕ್ಕನಾಗಿ ಬೆಲೆ ತುಕ್ಕನಾಗಿ ಹೋಗ್ಬೇಕಲ್ಲ, ಅದಕ್ಕೆ ಯೋಚನೆ ಮಾಡ್ಕೊಂಡು ಕೂಕೊಂಡಿದ್ದೀವಿ. ಒಡವೆ ಹೊಸ್ತ ಬ್ಯಾಡ್ವೆ ಏನೋ, ಎಂಥವನ ಸೀರೆ ಉಟ್ಕೊಂಡು ಹೋಗ್ಬೋದು. ಕೊಳ್ಳಕ್ಕೊಂದು ಸಾರಿ ಇಲ್ಲ, ಕಿವಿಯಕ್ಕೆ ಒಲೆ ಜುಮ್ಕೆ ಇಲ್ಲ, ಎಂಥದ್ದು ಇಲ್ಲ. ಅದಕ್ಕೆ ಕೂಕೊಂಡಿದ್ದೀನಿ ನಾನು. ನಮ್ಮ ಯಪ್ಪಿನ ಎತ್ಲಾಗ ಹೋಗೈತಿ. ಈಗ ಹೋಗ್ಬೇಕಂದ್ರೆ ಏನು ಮಾಡೋಣ ಅಂತಂದು ಅದನ್ನೇ ಯೋಚನೆ ಮಾಡ್ಕೊಂಡು ಕೂಕೊಂಡಿದ್ದೀನಿ ನಾನು. ಬರೇ ಕೊಳ್ಳು ಅಂತಾನ.
ಯಮ್ಮ, ಮದಿಗೆ ಹೋಗ್ತೀಯ ಹಂಗಾದ್ರೆ? ನಾನು ಹೋಗಲ್ ಬಿಡು ಇವತ್ತು ಹಂಗಾರೆ ಸ್ಕೂಲ್ಗೆ. ನನ್ಗೆ ಹೇಳೇ ಇಲ್ಲ, ನಾನು ಹೋಗಲ್ಲ ಸ್ಕೂಲ್ಗೆ. ನೀನ್ ಮದಿಗೆ ಹೋಗ್ತೀಯ, ನಾನು ಹೋಗೋದಿಲ್ಲ.
ಇವನು ಎದ್ದಾಗೋದದ್ದು ಹುಡುಗ. ಇಟತಿಗೆ ನೀರಪರ ಒಯ್ದು ಒಂದಿವಸ ಅಲ್ಲಿ ಮಧ್ಯಾಹ್ನ ತಕ ನಾ ಸ್ಕೂಲ್ಗೆ ಕಳ್ಸೋಣಂತ ನಾನಿದ್ರೆ ಈಗ ಬಂದದಾನೆ ಓದ್ತದಾಗ. ಬಾರ, ಕೈಕಾಲು ಮಕ ತಗೊಂಡು ಹಂಗೆ ಮಧ್ಯಾಹ್ನ ತಕ ಹೋಗ್ಬಾರ. ಇನ್ನು ಹೋಗೋದಿನ ನಾವು 3:30 ಬಸ್ಕ 4 ಗಂಟೆ ಬಸ್ಕ ಹೋಗೋ ಹೊತ್ತಿಗೆ ಆಗುತ್ತೆ. ಅಟತಿಗೆ ಬಂದು ಮೇಷ್ಟ್ರನ್ ಕೇಳಿ ಕರ್ಕೊಬತ್ತೀನಿ. ಹೋಗು ಸ್ಕೂಲ್ಗೆ. ಸ್ಕೂಲ್ ಯಾಕೆ ತಪ್ಪಿಸ್ಕೊಂತಿ? ಇನ್ನು ನಾಳೆಕ್ಕೆ ಮುಹೂರ್ತ, ನಾಳೆಕ್ಕೊಂದಿನ ತಪ್ಪಿಸ್ಕೊಂಬತ್ತಿ. ಇವತ್ತೇ ತಪ್ಪಿಸ್ಕೊಂತಾನಂತೆ, ಇನ್ನು ನಾಳೆಕ್ಕಿರೋದಕ್ಕೆ. ಬಾ, ಅಟತಿ ಬಿಡುತ್ತೆ ಸ್ಕೂಲು. ಇನ್ನು ಇವಾಗ 10 ಗಂಟೆ, ಹೋಗ್ ಬಾ ಸ್ಕೂಲ. ಒಂದಿನ ಹಿಂದಕ್ಕೆ ಹೋಗುತ್ತೆ ತಿರ್ಗಾ.
ಯಮ್ಮ, ನಾನು ಹೋಗಲ್ಲ, ಹೋಗಮ್ಮ. ನನ್ನ ಬಿಟ್ಟು ಅದೇ ಹೋಗ್ತೀಯ ನೀನು? ಕರ್ಕೊಂಡು ಹೋಗಲ್ಲ, ನಾನು ಹೋಗಲ್ಲ, ಹೋಗು. ನಾನು ಹೋಗಲ್ಲ ಇವತ್ತು ಸ್ಕೂಲ್ಗೆ ಹೋಗಲ್ಲ. ನೀರೈಕೊಂಡು ಮಂತೆಗಿರ್ತೀನಿ, ನಾನು ಬರ್ತೀನಿ ಮದಿಗೆ.
ಬಿಡಿ ಅತ್ತ ಸುಶೀಲಮ್ಮ, ಇನ್ನೇನು ಕಳಿಸ್ತೀಯ ಆ ಹುಡುಗನ್ನ? ಆ ಹುಡುಗ ಅಲ್ಲಿ ಸ್ಕೂಲ್ಗೆ ಹೋದ್ರೂ ಅಮ್ಮ ಇರೋದ್ರೇನೋ ಹೋದ್ರೇನೋ ಅಂತಂದೇಳಿ ಅಳ್ತಿರುತ್ತೆ. ಏನು ಇವತ್ತನ್ನ ನಾಳೆಕ್ಕೂ ಒಂದಿಟ್ಟೊತ್ತು ಮುಂಚೆನೆ ಹೋಗು. ಮನೆ ತಕ್ಕ ಹೋಗಿ ಹೋಗು. ಬರೀ ಛತ್ರ ತಕ್ಕೆ ಇನ್ನೇನು ಹೋಗ್ತೀಯ? ಮನೆ ತಕ್ಕ ಹೋಗಿ ಹೋದ್ರ ಆತಮ್ಮ. ಯಾತನ ಕೆಲಸ ಕಾರ್ಯ ಮಾಡ್ತಿರ್ತಾರೆ. ಹೋಗಿ ಹೋಗು, ಒಂದೇ ಸಲ ಬಸ್ ಹೋಗುತ್ತೆ. ಮನೆ ತಕ್ಕ ಹೋಗಿ ಬಳೆ ಗಿಳೆ ತೊಡ್ಕೊಂಡು ಹೋಗು. ಏ ನಮ್ಮ ಅಯ್ಯಪ್ಪಿನ ಎದ್ದಾಕೋತನಮ್ಮ ಬಂದು ನೀರಪರ ಒಯ್ಕೆಮಂಗಿಲ್ಲ ಏನಿಲ್ಲ, ಮದುವೆ ಹೋಗ್ಬೇಕು ಅಂತ ನಾನು ಹೇಳ್ತೀನಿ. ಒತ್ತು ಮುಂಚೆ ಹೊರಟ್ರೆ ಒತ್ತು ಮುಂಚೆ ಹೋಗ್ಬೋದು. ಇವಿನ ಎತ್ಲಾಗ ಹೋಗ್ಯದವೆ. ನಾನು ಇನ್ನು ನೀರು ಒಯ್ಕೇನಿಲ್ಲ, ಇನ್ನು ನೀರು ಕಾಸ್ಬೇಕು. ಸೌದಿಗೆ ಹಾಕಿ ಉರಿ ಹಾಕಿದ್ದೀನಿ ನೀರ.
ಬಟ್ಟೆನೆಲ್ಲ ನಾವು ಜೋಡಿಸ್ಕೋಬೇಕು. ಆ ಒಂದು ಸೀರೆನೇ ಆಯಮ್ಮ ಏಳ್ತಾಗೆ ಲಸ್ಮಕ್ಕೊಂತಾಗೆ ಹೇಳಿದ್ದೆ, ಒಂದು ಚೆನ್ನಾಗಿರೋದೊಂದು ಸೀರೆ ಐತೆ, ನಿನಗೆ ಮ್ಯಾಚ್ ಆಗುತ್ತೆ, ಕೊಡ್ತೀನಿ ಹೇಳು ಅಂತಂದು ಹೇಳಿ ಅಂದಿತ್ತು ಮೂರ್ತಕ್ಕೆ ಉಟ್ಕೊಂಬಕ್ಕೆ. ಆ ಆಯಮ್ಮನ್ ತಗೊಂಡ ಸೀರೆ ಇಸ್ಕೊಂಬಂದು ನಾನು ನೀರು ಹಾಕ್ಕೊಂಡು ರೆಡಿಯಾಗಿ ಹೋಗ್ಬೇಕು. ಮಾಮೂಲಿ ಉಟ್ಕೊಂಬವೇನೋ ಇದ್ದಾವೆ, ಅಂಥವು ರೇಷ್ಮೆ ಸೀರೆ ಇಲ್ಲ ಕಣ ಅಜ್ಜೆ, ಅದಕ್ಕೆ ಕೊಡ್ತೀನಿ ಅಂದೈತೆ ಆಯಮ್ಮ ಲಸ್ಮಕ್ಕ, ಹೋಗಿ ಇಸ್ಕೊಂಬರ್ಬೇಕು. ಪಾಪ ಏನಾಯ್ತು, ಏನು ಹೋಗ್ಬೇಡ ಇವತ್ತು. ಹೋಗಿ ರಂಗನಾಥಣ್ಣ ಅಂಗಡಿಗೆ ಹೋಗಿ ಒಂದು ನಿಮ್ಮ ಅಪ್ಪಗೆ ಒಂದು ಶೇವಿಂಗ್ ಮಾಡಿಸ್ಕೊಂಬಕ್ಕೆ ಒಂದು ಬ್ಲೇಡು, ನಾ ತಲೆಗೆ ಬಣ್ಣ ಕೊಟ್ಟು ದುಡ್ಡು ಕೊಟ್ಟು ತಾಂಡು ಬರೋಗು, ಹೋಗು. ಹೋಗೋಣ, ನೀರ ಕಾಸಿದ್ದೀನಿ, ಒಯ್ಕೊಂಡು ಹೋಗೋಕ್ಕಾಗುತ್ತೆ ಹೋಗಿ. ನಿಮ್ಮ ಅಪ್ಪಿನ ಎತ್ಲಾಗ ಹೋಗ್ಯದಾನೆ, ಬಂದಾಗ ಇನ್ನ ಅವನು ಕಟಿಂಗು ಶೇವಿಂಗು ಅಂತಂದು ಅಂತಾರೆ. ಅವ್ರದ್ದು ಜಲ್ದು ಆಗೋದಿಲ್ಲ. ಎಲ್ಗಾನ ಹೋಗ್ಬೇಕಾದಾಗ್ಲೇ ಘನವಾಗಿ ಕರೆದು 8 ದಿನ ಆಗೈತಿ. ಮುಂದಾಗೆ ನೆನ್ನೆ ದಿನಲೇ ಮಾಡಿಸ್ಕೊಂಡು ರೆಡಿ ಆಗದ, ಇನ್ನನ ಹಂಗೆ ಇದ್ದಾರೆ. ಇವಾಗ ಹೋಗ್ಬೇಕಾದಾಗ ನಾನು ಕಟಿಂಗಿಗೆ ಹೋಗ್ಬೇಕು, ಶೇವಿಂಗಿಗೆ ಹೋಗ್ಬೇಕು ಅಂತಂದು ಹೇಳಿ ಅಂತಿರ್ತಾರೆ. ಹೆಂಗನಾಗ್ಲಿ ಒಂದ ಬ್ಲೇಡ ತಂದು ಇಕ್ಕಪ್ಪ.
ಯಮ್ಮ, ಹಂಗೆ ನನಗೊಂದು ಕುರ್ಕುರೆ ನಾನು ಲಾಲಿಪಾಪ್ ಯಾತನ ತಾಂಬತ್ತೀನಿ ಕಣಮ್ಮ, ಹೆಚ್ಚ ಕೊಡಮ್ಮ ದುಡ್ಡ.
ನಾನು ಮದಿಗೆ ಹೋಗೋಕೆ ದುಡ್ಡಿಲ್ಲ, ಮುಯ್ ಮಾಡೋದು ಅದನ್ನು ಅವರಿಗೆ ಬೇರೆ ಬಟ್ಟೆ ತಗೊಂಡೋಗ್ಬೇಕು, ದುಡ್ಡಿಲ್ಲ ಅಂತ ನಾನು ಅಂತೀನಿ. ಇವನು ಇನ್ನ ಕುರ್ಕುರೆ ಲಾಲಿಪಾಪ್ ಅಂತೆ. ಇವ್ರನ್ನ ಕಟ್ಕೊಂಡು ಇನ್ನ ಹಿರಿಯೂರ್ಗೆ ಹೋದ್ರೆ ಟೌನ್ನಾಗ ಇನ್ನ ಯಾತ್ಯಾತದ್ದು ಕೇಳ್ತಾನ ಏನು ಕತಿ. ನಾವೇ ಕೂಲಿ ಮಾಡಿ ಏನನ್ನ ಕಾಸು ಇಕ್ಕೊಂಡಿದ್ದೀನಿ ನಾನು. ಬಿಡತ್ತ ಮರ್ಯಾದೆಗೆ ಸರಿಯಾಗಿ ಒಂದು ಜೊತೆ ಬಟ್ಟೆಯ ತಗೊಂಡೋಗ್ಬೇಕು ಅವ್ರಿಗೆ, ನಮ್ಮ ಅಣ್ಣಗೂ ಅಣ್ಣನ ಹೆಂಡ್ತಿಗೂ ಬಟ್ಟೆ ಉಡಿಸ್ಬೇಕು, ಅವನಿಗೆ ಒಂದು ಯಾತನ ಮುಯ್ ಮಾಡಬೇಕು. ಹೆಂಗೆ ಬತ್ತೈತಿ? ಇವ್ ಹುಡುಗ ಬೇರೆ ದುಡ್ಡು ದುಡ್ಡು ಅಂತಂದು ಅಂತೈತಿ. ನಮ್ಮಂತವ್ರಿಗೆ ಎಲ್ಲಿಂದ ಬರೋ ನಮ್ಮ ದುಡ್ಡು? ಏನಾಯ್ತು, ಹೋಗು ಆ ರಂಗತಣಗೆ ಸಾಲ ಹೇಳಿ ತಾಂಬರೋಗು. ಅವು ನೀಲಮ್ಮರು ಕೊಡ್ಬೇಕು, ಕೊಟ್ಟಾಗ ಕೊಡ್ತೀನಿ ನಾನೆಲ್ಲನ ಹೇಳೋಗು, ನಮ್ಮಮ್ಮ ಹೇಳ್ತಂತಂದು ತಾಂಡು ಬರೋಗು ಹೋಗಿ. ಅಲ್ಲ ಕಣ್ ಸುಶೀಲಮ್ಮ, ನಿನ್ನವೇನು ತಲೆನ ಬೆಳಗಾಗಿಲ್ಲ ಏನಿಲ್ಲ, ಬಣ್ಣ ಇನ್ನೆಲ್ಲಿ ಹಚ್ಕೊಂತೀಯ ನೀನು? ತಿಮ್ಮಜ್ಜೆ, ಇವಾಗ ಮದಿಗೆ ಹೋಗ್ತೀವಲ್ಲ, ನನ್ನವು ಒಂಥರ ಕೆಂಪಗೆ ಇದ್ದಂಗೆ ಇದ್ದಾವೆ. ದಿನಾ ಬಿಸಿಲಾಗೆ ಕೂಲಿ ಹೋಗಿ ಅದನ್ನ ಹಚ್ಕೊಂಡ್ರೆ ಒಂಥರ ಶೈನಿಂಗ್ ಬಂದಂಗಾಗಿ ಕಪ್ಪಗೆ ಎತ್ತ ಚೆನ್ನಾಗಿರ್ತವೆ. ಅದಕ್ಕೆ ಎಲ್ಗನ ಹಿಂಗೆ ಮದ್ವೆಗೆ ಪದ್ವಿಗ ನಾಮಕರಣಕ್ಕೆ ಹೋಗ್ಬೇಕಾದಾಗ ಯಾವಾಗಾನ ಹಚ್ಕೊಂಡು ಹೋಗ್ತೀವಿ. ನನ್ನ ತಲೆ ಏನು ಬೆಳಗಾಗಿಲ್ಲ, ಎಲ್ಲೋ ಒಂದೊಂದು ಇದಾವೆ ಬಿಳಕುದ್ಲು ಮುಂದಲ್ಲೇ ಹಾಗೇನೆ ಎಲ್ಲ ಒಂದು ಈಟು. ನಾ ಈಗ ಅದು ಕರ್ರಗೆ ಚೆನ್ನಾಗಿ ಕಾಣಲಿ ಅಂತಂದೇಳಿ ಫೋಟೋದ ಪಾಟದಾಗ ಚೆನ್ನಾಗಿ ಕಾಣ್ಬೇಕಲ್ಲ, ಅದಕ್ಕೆ ಹಚ್ಕೊಂಡು ಹೋಗ್ತಾರೆ. ಅದಕ್ಕೆ ನಾನು ಒಂದ ತೋರಿಸಿ ಹಚ್ಕೊಂಬನ ಅಂತಂದೇಳಿ ಹೇಳಿದ್ದೀನಿ ನಮ್ಮ ಹುಡುಗಿಗೆ. ಏ ಒಡವಿಲ್ಲ ಒಡವಿಲ್ಲ ಅಂತೀಯ ಸುಶೀಲಮ್ಮ, ಅಲ್ಲೇ ಹಿರಿಯರಾಗೆ ಒಂದ ಬಂಗಾಳಿದ್ದ ಒಂದ ತಕಳೆ. ಇವಾಗೇನು ಬಂಗಾರನೇ ಮರಸ್ತಾವ ಅಂಥವಿರ್ತಾವ. ನೆಕ್ಲೆಸನು ಒಂದು ಸರನೂ ತಾಂಡು ಇಕ್ಕೆ ಗ್ಯಾರಂಟಿವ, ತಾಂಡು ಇಕ್ಕೊಂಡು ಹಾಕ್ಕೊಂಡು ಹೋಗು. ಇವಾಗೇನು ಎಲ್ಲ ಬಂಗಾರದವ ಇದ್ದಂಗೆ ಇರ್ತವೆ. ಏನು ಈ ಕಾಲದಾಗ ಏನು ಒಡವಿಲ್ಲ ಒಡವಿಲ್ಲ ಅನ್ನಂಗಿಲ್ಲ. ಯಾರು ಹಾಕ್ಯಂತಾರೆ ಇವಾಗೆಲ್ಲ ಬಂಗಾರದವ? ಬಂಗಾರ ರೇಟ್ ನೋಡಿದ್ರೆ ಗಗನಕ್ಕೆ ಹೋಗೈತಿ. ಹಾಕ್ಯಂಡ್ರು ತಾನೇ ಯಾರನ್ನ ಕಳ್ಳರು ಕಕ್ರು ಕಿತ್ಕೊಂಡು ಹೋಗ್ತಾರೆ ಅಂತ ಇವಾಗೆಲ್ಲ ಬಂಗಾಳಿವೆ ಹಾಕ್ಕೊಂಡು ಹೋಗೋದು. ನೀನೊಂದ ತಾಂಡು ಹಾಕ್ಕೊಂಡು ಹೋಗು ಸುಮ್ಮನೆ. ಅವ್ರು ಒಡವಿಲ್ಲ ಓಸ್ತಿಲ್ಲ ಅಂತಂದೇಳಿ ಸುಮ್ಮನೆ ಕುಕ್ಕಬೇಡ.
ಆಗಲೇ ಯಾಕೆ ಹಿಂಗೆ ಬಾಯ್ ತಕೊಂಡು ನೋಡ್ತೀಯಲ್ಲೇ? ಏನು ಆಶ್ಚರ್ಯವಾಗಿ ನೋಡ್ತಾಳೆ, ಎಂದು ನೋಡಿಲ್ವೇ ನಮ್ಮಂಗೆ ಅಂತಂದೇಳಿ. ಏನು ಹಿಂಗೆ ನೋಡ್ತಾ ಕುಂತಿದ್ದೀಯ? ಹೊತ್ತು ಮುಂಚೆ ಹೋಗಿ ನೀರು ಪಾರು ಒಯ್ಕೊಂಬಂದ್ಬಿಟ್ಟು ಮಾತಿ ಕುಕ್ಕೊಂಡಿದ್ಯಾ, ಹೋಗಲ್ವ ಮದುವೆಗೆ?
ಅಲ್ಲ ನೋಡಜ್ಜ, ನಾನು ಆ ಹುಡುಗಿಗೆ ಹೇಳಿ ಬ್ಲೇಡ್ ತತ್ತ ನಿಮ್ಮ ಅಪ್ಪ ಶೇವಿಂಗ್ ಮಾಡಿಸ್ಕೋಬೇಕು ಅಂತಂದೇಳಿ ನೀರ ಇಕ್ಕೊಂಡು ಕುಕಣಿದ್ದೀನಿ. ಅಯ್ಯಪ್ಪ ಇಕ್ಕೆಂಬ್ಲಿ ಬಂದು ರೆಡಿ ಆಗಲಿ ಅಂತಂದೇಳಿ. ಆಲೆ ಮಾದ್ಲಿಂಗಪ್ಪ ಬಂದಿದೆಯಲ್ಲ ಮಾರಾಯ, ಗನ್ವಾಗಿ ಹೆಂಗೆ ಕಟಿಂಗ್ ಮಾಡಿಸ್ಕೊಂಡು ಶೇವಿಂಗ್ ಮಾಡಿಸ್ಕೊಂಡು ತಲೆಗೆಲ್ಲ ಬಣ್ಣ ಹೊಡ್ಕೊಂಡು ಮಿಂಚುತ್ತೀಯಾ?
ಮನೆ ನಾವು ಎತ್ಲಾಗ ಹೋಗಿದ್ದೇವೆ ಅಂತ ನಾನು ಕಾಯ್ತಾ ಕುಂತಿದ್ದೀನಿ. ಎಲ್ಗನ ಹೋಗ್ಬೇಕಾದಾಗಲೇ ನೀನು ಅವೆಲ್ಲ ನಮ್ಮ ತಂದೇಳಿ ಅಲ್ಲೇ ರೆಡಿಯಾಗೆ ಬಂದಿದೀಯಾ ನೋಡಿ ಸುಶೀಲಮ್ಮ. ರಾಮಣ್ಣ ಅಲ್ಲೇ ನಿನ್ಗಿನ್ನ ಮುಂದಾಗ ರೆಡಿಯಾಗಿ ಕೂಕಣೈತೆ ಹಂಗೇನೆ. ನೀನಿನ್ನ ಇದ್ದೀಯ, ಇನ್ನ ತರಕ್ತಲೆ ಬಿಡ್ಕೊಂಡು ನೀರು ಪಾರು ಒಯ್ಕೊಂಬಂಗೆ ಕೂಕೊಂಡಿದೀಯ. ಅಯ್ಯಪ್ಪ ಅಲ್ಲೇ ಗನ್ವಾಗಿ ರೆಡಿಯಾಗಿ ಬಂದೈತೆ. ಇಟ್ಟತಿಗೆ ನೀನು ನೀರು ಒಯ್ಕೊಂಡು ರೆಡಿಯಾಗಿದ್ದಿದ್ರೆ ಅಯ್ಯಪ್ಪ ಇಸ ಬಗ್ಗಿಸ್ಕೊಂಬದು ಗನ್ವಾಗ ಗೊತ್ತು ಮುಂಚೆ ಹೋಗಿ ಮನೆ ತಕ ಹೋಗಿ ಹೋಗ್ಬೋದಾಗಿತ್ತಾ? ಬೈಕಾಗುತ್ತೆ. ಈಗ ನೀನು ನೀರು ಒಯ್ಕೊಂಡು ಅಯ್ಯಪ್ಪ ನೀರು ಒಯ್ಕೊಂಡು ಆ ಹುಡುಗ ಒಯ್ದು ಹೋಗೋ ಹೊತ್ತಿಗೆ ನೀನೆಲ್ಲ ಜೋಡಿಸ್ಕೊಂಡು ಹೋಗೋ ಹೊತ್ತಿಗೆ ಬೈಗೆ ಆಗುತ್ತೆ. ಇನ್ನೆಲ್ಲಿ ಹೋಗ್ತೀಯಮ್ಮ ಊರಿಗೆ? ಛತ್ರತಕ್ಕೆ ಹೋಗಿ ಸುಮ್ಮನೆ. ಹಂಗೆ ಎಲ್ಗಾನ ಹೋಗ್ಬೇಕಂದ್ರೆ ನಮ್ಗಿನ್ನ ಮುಂದಾಗಿ ರೆಡಿಯಾಗಿ ನಿಂತ್ಕೊಂತಾವೆ. ಇನ್ನನ ಅಲ್ಲಿ ಮದುವೆ ತಾಗಿನ್ನ ನೋಡ್ಬೇಕು, ಇನ್ನ ಬಾಯ್ ತಕೊಂಡು ನೋಡ್ಬೇಕು. ಹಂಗೆ ರೆಡಿಯಾಗಿ ಬಂದಿದ್ದೀ. ತಲೆಲ್ಲ ಬೆಳಗಾಗಿದ್ರು ಒಂದೇ ಒಂದು ಕೂದಲು ಬೆಳಗಿಲ್ಲ ಮಂಗೆ. ಬಣ್ಣ ಮಾಡ್ಕೊಂಡು ನೋಡು, ನುಣ್ಣಗೆ ಶೇವಿಂಗ್ ಮಾಡ್ಕೊಂಡು ಅದಕ್ಕೊಂದು 150 ರೂಪಾಯಿ 100 ರೂಪಾಯಿ ಖರ್ಚು ಮಾಡ್ಕೊಂಡು ಎಲ್ಲನ ಮನೆ ತಾಗೆ ಮಾಡ್ಕೊಂಡು ಶೇವಿಂಗ ಹೋಗಿ ಕಟ್ಟಿಗೆಗೆ ಒಂದ್ಕೆ ಹೋಗಿ ಬಂದಿದ್ರು ಆಗ್ತಿರ್ಲಿಲ್ವೇ? ಒಂದು 60-70 ರೂಪಾಯಿ ಕೊಟ್ಟು ಆ ಬಣ್ಣನೂ ಹೊಡಿಸ್ಕೊಂಬಂದಿದ್ದೆ. ಇಲ್ಲೇ ನಾನೇ ಹೊಸ್ತಿದ್ದೆ ಘನವಾಗಿ. ಅದಕ್ಕೂ ದುಡ್ಡ ಒಂದು ಖರ್ಚು ಮಾಡ್ಕೊಂಡು ಬಂದಿರೋದ. ಬರೀ ಕಟಿಂಗ್ ಒಂದು ಮಾಡಿಸ್ಕೊಂಡು ಬರೋದು ಬಿಟ್ಟು ದುಡ್ಡೇನು ಹೆಚ್ಚಾಗೈತವೆ? ಅಬ್ಬಬ್ಬಬ್ಬಬ್ಬಬ್ಬ, ಮಿಂಚತಿ ಅನ್ಬೇಡ. ಹಂಗೇನೆ ಇನ್ನನ ಇನ್ನೊಂದು ಮದುವೆಯಾಗ ನಮ್ತ ಇದ್ದೀ ಏನು ಕತೆ? ಇನ್ನ ಅಲ್ಲಿ ಛತ್ರತಾಗೆ ಆ ಮೊದ್ಲಿಗೆ ಇನ್ನ ಮುಂದಾಗಿ ನೀನೇ ಮದ್ಲಿಂಗಪ್ಪ ಇದ್ದಂಗೆ ಇದೀಯ.
ಅಯ್ಯಯ್ಯೋ, ನಾನು ಚೆನ್ನಾಗಿ ಕಾಣೋದಕ್ಕೆ ಹೊಟ್ಟೆ ಕಿಚ್ಚು ಕಣಜ್ಜಿ ಇವಳಿಗೆ. ನನಗಿನ್ನ ಇವು ಚೆನ್ನಾಗಿ ಕಾಣ್ತಾರೆ, ಆಮೇಲಿಂದ ನಮ್ಮ ಅಯ್ಯಪ್ಪನ ಇನ್ನು ಯಾರನ್ನ ಮಾತಾಡಿಸ್ತಾರೆ ಅಂತಂದೇಳಿ ಇವಳಿಗೆ ಹೊಟ್ಟೆ ಕಿಚ್ಚು ನಾನು ಚಂದಕ್ಕೆ ರೆಡಿಯಾಗಿ ಬಂದಿರೋ ಹೊತ್ತಿಗೆ.
ಅಷ್ಟೇ ಅಲ್ಲ ಕಣಜ್ಜೆ, ನಮ್ಮ ಅಯ್ಯಪ್ಪ ಅಲ್ಲೇನೆ ಇಸ್ತ್ರಿ ಗರಿ ಗರಿ ಇಸ್ತ್ರಿ ಮಾಡಿ ರಾತ್ರಿ ಎಲ್ಲನ ಒಂದು ಜೊತೆ ಬಟ್ಟೆನೇ ಹಂಗೇನೆ ಮಡಿಕೆ ಇಟ್ಟು ಅಳಿಬಾರ್ದು, ಹಂಗೆ ಇಸ್ತ್ರಿ ಮಾಡ್ಕೊಂಡು ಈಗ ನೋಡು ತಲೆಗೆ ಬಣ್ಣ ಹಚ್ಕೊಂಡು ನುಣ್ಣಗೆ ಶೇವಿಂಗ್ ಮಾಡ್ಕೊಂಡು ಹಂಗೇನೆ ಮದ್ಲಿಂಗಪ್ಪ ಮದ್ಲಿಂಗಪ್ಪ ಇದ್ದಂಗೆ ಇರ್ತಾನೆ ನಮ್ಮ ಅಯ್ಯಪ್ಪ. ವಾಚ್ ಕಟ್ಕೊಂಡು ಹಂಗೇನೆ ಹುಡುಗಿಯರನ್ನ ಯಾರನ್ನ ಇದ್ರೆ ಜಲ್ ಸುರಿಸ್ಕೊಂಡು ನೋಡ್ಬೇಕು. ಹಂಗೆ ನೋಡ್ತಾ ನಿಂತ್ಕೊಂಡ್ಬಿಡ್ತಾನೆ ಯಪ್ಪ. ಏನು ವಯಸ್ಸಾಗೈತೆ ಎಂಬುದೇನು ಅವ್ರಿಗೇನು ಗೊತ್ತಾಗಲ್ವೇ? ಈ ವಯಸ್ಸಿನಾಗ ಹಿಂಗೆ ರೆಡಿಯಾಗಿ ಏನು ಇಸ್ತ್ರಿ ಮಾಡಿದ್ದು? ನಾವು ಒಂದಿನ ಇಸ್ತ್ರಿ ಮಾಡ್ಕೊಂಬಲ್ಲ, ಯಾವಾಗೂ ಇಸ್ತ್ರಿ ಮಾಡ್ತಿರೋದೇ. ಎಲ್ಗಾನ ಹೋಗ್ತೀನಂದ್ರೆ ರಾತ್ರಿ ಹೊತ್ನಾಗೆ ಇಸ್ತ್ರಿ ಮಾಡಿರ್ತಾರೆ. ನಮ್ಮ ಒಂದೆರಡು ಮಾಡಿಕ್ಕಿದ್ರೆ ಬೇಡಂಬದೆ.
ಈಗ ಹಿಂಗೆ ಕುಕಮ ಬದಲು ಇಸ್ತ್ರಿನ ಮಾಡ್ಕೊಂಬದು ನಾವು ಮಾಡ್ಕೊಂಡ್ರು ಸೇರಲ್ಲ, ತಾನು ಮಾಡ್ಕೊಂಡು ಇಕ್ಕೆಮಲ್ಲ. ನಾವು ಚೆನ್ನಾಗಿರ್ಬೇಕು ಅಂತಂದೇಳಿ ನಾವು ಮಾಡ್ಕೊಂಡು ಇಕ್ಕೆಂತೀವಿ, ನೀನು ಮಾಡ್ಕೊಂಡು ಇಕ್ಕ್ಯಾ?
ಹೋಗ ಮಾರಯ್ಯ ಹೋಗು, ಯೋಸು ಮಾತಾಡೋದು ಹಂಗೇನೆ ಆಗೋಂತೆ. ಇನ್ನೊಂದ ಒಂದು ಕೊಡೋದೇ ಸಾಲದು ಅಂತಂದೇಳಿ ಇನ್ನೂ ಒಂದು ಕೊಡ್ತಾರೆ ನಿನಗೆ ಸದ್ಯಕ್ಕೆ. ಹಾಗೆ ಆಗಿರೋದ್ಕೇನೆ ತಂದು ಒಂದು ಸತ್ ಕಲ್ತ್ಕ ಎಲ್ಲನ. ಆಗೋಂತಿ ಇನ್ನೊಂದು ಇನ್ನೊಂದು ಮದ್ಲಿಂಗಪ್ಪಾಗಿ ಬರಿವೆಂತಿ. ಹೋಗು, ನೀರ ಇಕ್ಕಿದ್ದೀನಿ, ಒಯ್ಕೊಂಡು ಬರೋಗು ಸರ್ನ. ನಾ ಆಮೇಲೆ ಇನ್ನೊಂದು ಸಿಕ್ಕು ನೀನು ಒಯ್ಕೊಂಡು, ನನಗೊಂದು ಸಿಕ್ಕು ನಾನು ಒಯ್ಕೊಂತೀನಿ. ಆ ಹುಡ್ಗಗೆ ಬೇರೆ ಒಂದು ದಿವಸ ಒಯ್ಬೇಕು. ಆ ಹುಡುಗನ ಅಂಗಡಿ ಮನೆಗೆ ಕಳಿಸಿ ಇಟ್ಟತ್ತಾದ್ರೂ ಪತ್ತೆನೇ ಇಲ್ಲ. ಅದು ಎಲ್ಲಿ ಹೋಗಿ ನಿಂತ್ಕೊಂತ ಏನು ಕತೆ? ಈಗ ಇಂಥವೇ ಎಲ್ಗಾನ ಹೋಗ್ಬೇಕು ಅಂದಾಗ ಜಲ್ದು ಬರೋಲ್ಲ, ಅದಕ್ಕದು ಸಾಕಾಗೋಗುತ್ತೆ. ದುಡ್ಡೊಂದ ದಂಡ ಮಾಡ್ತವೆ ಅಂತಂದು ಅನ್ಬೇಡ. ಕನ್ವಾಗೆ ಅದೇ ಕೆಲೆಯಿಂದ ಅತ್ತ ಇತ್ತ ಸುತ್ತಾರ್ಕೊಂಬ ಹೋಗೋ ಬದಲು ಶೇವಿಂಗ್ ಮಾಡ್ಕೊಂಡು ಹೋಗಿ ಕಟಿಂಗ್ ಮಾಡಿಸ್ಕೊಂಬಂದು ಈಟತ್ತಿಗೆ ಬಣ್ಣ ಹಚ್ಕೊಂಡು ಬಿಸ್ಲಕ್ಕೂ ಕಂಡಿದ್ರೆ ಸ್ವಲ್ಪ ನಾನೇ ಮನೆ ತೆಗಿದ್ದೆ ಹೊಚ್ಚುತ್ತಿದ್ದೆ. ಗನವಾಗಿ ವಾಣಿಕೊಂಡ್ಮೇಲೆ ಸ್ನಾನ ಮಾಡಿದ್ರೆ ಆಗ್ತಿದ್ದಿಲ್ವೇ? ಒಂದು ರಾಸನ್ ದುಡ್ಡು ಖರ್ಚು ಮಾಡ್ಕೊಂಬಂದಿದ್ದೀಯ. ನಾವು ತಿಂದ್ರೋಗುತ್ತೆ ಉಂಡ್ರೋಗುತ್ತೆ ಅಂತಂದಂತೀವಿ. ತನ್ನ ಕೈಯಾಗ ಕೆಲಸನ ಮಾಡ್ಕೊಂಬಂದ್ಬಿಟ್ಟು ಅವ್ರಿಗೆ ಹೋಗಿ ದುಡ್ಡು ಕೊಟ್ಟು ಬಂದ ಎಲ್ಲನೋ ಒಂದು 10-12 ರೂಪಾಯಿ ಖರ್ಚು ಮಾಡ್ಕೊಂಡು ಬಣ್ಣ ಹಚ್ಕೊಂಬಂದ್ಬಿಟ್ಟು 150 130 ತಂತಾರೆ. ಅವ್ರೇನು ಕಮ್ಮಿ ತಂತಾರೆ? ಈ ಅಪ್ಪ ಎಲ್ಗಾನ ಹೋಗ್ಬೇಕಾದ್ರೆ ದೌಲತ್ತು ಅನ್ಬೇಡ. ಹಂಗೇನೆ ಹೆಂಗ ಈ ಇಸ್ತ್ರಿ ಪಸ್ತ್ರಿ ಮಾಡಿ ಇಕ್ಕೊಂಡು ವಾಚ್ ಕಟ್ಕೊಂಡು ನೋಡ್ಬೇಕು ಹಂಗೇನೆ.
ಬಿಡೇ, ಏನು ಮನೆ ತೆಗಿತಾಗೆ ನಾನೇ ನನಗೆ ಖರ್ಚು ಮಾಡಲ್ಲ ಏನು? ಇವತ್ತು ನಿಂದೆ ತವ್ರ ಮನೆಯವ್ರದ್ದು ಮದುವೆ ಹೋಗೋದು, ನಿಮ್ಮ ಮನೆ ಮಗಂದೇ ಮದುವೆ. ಅದಕ್ಕೆ ಅಲ್ಲಿ ಹೋದಾಗ ಆ ಸುಶೀಲಮ್ಮಂಗೆ ಅಣ್ಣ ನೋಡು, ಹಂಗೆ ವಯಸ್ಸ ತಂದಿದ್ದಂಗೆ ಇದ್ದಾನೆ, ಅಜ್ಜಿದ್ದಂಗೆ ಇದ್ದಾನೆ, ಬಡ ಆಸನಕ್ಕಿಲ್ಲ ಅಂತಂದೇಳಿ ನಿನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಗಳು, ನಿನ್ನ ಸಂಬಂಧಿಕರು ಎಲ್ಲ ಬಂದಿರ್ತಾರೆ, ಆಡ್ಕೊಂತಾರೆ ಕಣೆ. ಇಲ್ಲಾಂದರೆ ಹೆಂಗಿದ್ದಾನೆ ನಮ್ಮ ಸುಶೀಲಮ್ಮ ಗಂಡ ಹಂಗೇನೆ ಅಂತಂದೇಳಿ ಅನ್ಬೇಕು. ಆವಾಗ ನನಗೆಲ್ಲ ಬೆಲೆ ಬರೋದು ನಿನ್ಗೇನೆ. ನಿನ್ನ ಗಂಡ ಬಡ ಆಸನಕ್ಕಿಲ್ಲ ಅಂತಂದೇಳಿ ಆಡ್ಕೊಂಡ್ರೆ ಅವ ಮಕ ಆಯ್ತು ಮಾಡ್ಕೊಂತೀಯ. ಅದು ನಿನಗೆ ಗೊತ್ತಿದ್ರೆ ತಾನೇ.
<laughs> ಏನ್ ಪಾಪ ಹಂಗೆ ಕೊಡ್ಬೇಕಾದಾಗ ಕಣ್ ಕಟ್ಟಿ ಕೊಟ್ಟಿದ್ರು, ನೋಡೇ ಇಲ್ಲ ಪಾಪ ನಿನ್ನ. ಹಾಂ ಹಾಂ ಹಾಂ, ಇವತ್ತು ನೋಡ್ತಾ ಇದ್ದಾರೆ ನಮ್ಮಂಗೆ ಹೇಳ್ತೀಯ. ಹೋಗ ಮಾರೇ, ಮುಚ್ಕೊಂಡು ಹೋಗಿ ನೀರು ಹೊಯ್ಕೊಂಡು ಬರೋಕ್ ಸಾರನ್ನ ತಿರ್ಗಾ ಬಸ್ಕಿಸ್ ತಪ್ಪಿಸಿಯ. ಹ್ಞೂ ಕಣೆ ಸುಶೀಲಮ್ಮ, ನಿಮ್ಮ ಯಜಮಾನ ಎಲ್ಗಾನ ಹೋಗ್ಬೇಕಾದ್ರಾಗೆ ಸಿಸ್ಟಮ್ ಅಂದರೆ ಸಿಸ್ಟಮಾಗೆ ಕಣೆ. ಕಟಿಂಗ್ ಮಾಡಿಸ್ಕೊಂಡು, ಶೇವಿಂಗ್ ಮಾಡ್ಕೊಂಡು, ಬಣ್ಣ ಹಚ್ಕೊಂಡು, ಕೈಗೆ ವಾಚ್ ಕಟ್ಕೊಂಡು, ಪ್ಯಾಂಟು ಶರ್ಟು ಹಾಕ್ಕೊಂಡು ಹಂಗೇನೆ ಚೆನ್ನಾಗಿ ಕಣೆ ಎಲ್ಗಾನ ಹೋದ್ರೆ ಹೋಗೋದು ಚೆನ್ನಾಗಿ ಹೋಗ್ತಾನೆ. ನೀನು ಹಂಗೇನೆ ಅಯ್ಯಪ್ಪನ ಹಂಗೇನೆ ಬೈತಿ ಅನ್ಬೇಡ. ಹ್ಞೂ ಕಣೆ, ಎಲ್ಗಾನ ಹೋದ್ರೆ ಹಂಗೆ ಹೋಗ್ಬೇಕು, ಓದ್ತಾಗೆ ಮರ್ಯಾದೆ ಇರಬೇಕು. ನಮ್ಮ ಮನೆಗೆ ನಾವು ಹೆಂಗನೇ ಇರಲಿ, ತಿಂಬುಂಬದೇನು ಯಾರೂ ನೋಡಲ್ಲ. ನಾನೇನೀಗೇನು ಬೈದ್ನಿ ಅಯ್ಯಪ್ಪನ್ನ? ನಾನೇ ಹೇಳಿ ನಮ್ಮ ಹಂಗೆ ಸಿಸ್ಟಮಾಗಿ ಹೋಗ್ತೀಯ ಅಂತಂದು ಹೇಳಿ ನಾನೇನು ಬೈದ್ನಿ ಅಯ್ಯಪ್ಪನೇನು? ನಮ್ಮ ಅಯ್ಯಪ್ಪ ಹಂಗ ನೀರು ಹಾಕಿ ಮಕ್ಕೋದ. ನಮ್ಮ ಹುಡುಗ ಇನ್ನಾನಾದ್ರೂ ಬರಲಿಲ್ಲಲ್ಲ ಜೈ, ಎಲ್ಲಿ ಹೋಗಿ ನಿಂತ್ಕೊಂತ ಏನು ಕತೆ? ಈಗ ನಾನು ಹುಡುಕೊಂಬರಕ್ಕೆ ಹೋಗ್ಬೇಕು, ಗೊತ್ತಾಗುತ್ತೆ. ಹೋಗ್ತೀನಿ ನಮ್ಮ ಮನೇಲಿ ನಿಂತೈತೆ ನೋಡೋಣ. ಇಲ್ಲಾಂದ್ರೆ ನೀನೇ ಹೋದ್ರೆ ಅತ್ಲಾಗ ಹೋದ್ರೆ ನಿಮ್ಮ ಮನೆ ಕಡೆಗೆ ಒಂದಿಟ್ಟು ಗಲಾಟೆ ಮಾಡಿ ಕಳ್ಸಮ್ಮ. ಈ ಹುಡುಗರು ಎಲ್ಗಾನ ಹೋಗ್ಬೇಕಾದಾಗಲೇ ಹಿಂಗೆ ಮಾಡ್ತವೆ. ನಾವು ಹೊತ್ತು ಮುಂಚೆ ಹೋಗೋಣಂತ ನಾವು ಅಂತೀವಿ, ಇವು ಹಂಗೆ ಕೆಲಸದಾಗೆ ಉಳಿಯಾಳೋಮಂಗೆ ಮಾಡ್ತವೆ. ಥ ಹೋಗತ್ತಾ. ನಾನು ಏಟ್ ಅರ್ಜೆಂಟಾಗಿ ಹೊರಟ್ರು ಇವತ್ತು ಎಲ್ಲಿಗೂ ಹೋಗ್ದಂಗೆ ಹೊರಟ್ರು ಆಗಲ್ಲ. ಓಟು ಹೊಂದಿಸ್ಕೊಂಡು ಎಲ್ಲ ಮಾಡಬೇಕು ಎಲ್ಗಾನ ಹೋಗಂಗಿದ್ರೆ. ಸರಿ ಅಮ್ಮ, ನಾನು ಹೋಗ್ತೀನಿ. ನಿಮ್ಮ ಹುಡುಗ ಅಲ್ಲೆಲ್ಲ ನಿದ್ರೆ ಕಳಿಸ್ತೀನಿ, ಹೋಗು. ನೀನು ನಿನ್ನ ಬಣ್ಣ ಪಣ್ಣ ಹಚ್ಕೊಂಡು, ನೀರು ಹೊಯ್ಕೊಂಡು, ಸೀರೆ ಉಟ್ಕೊಂಡು, ಆಮೇಲೆ ಅವ್ರ ಯಾರ್ತಗ ಬೇರೆ ಹೋಗಿ ಒಂದು ಸೀರೆ, ರೇಷ್ಮೆ ಸೀರೆ ಇಸ್ಕೊಂಡು ಹೋಗ್ಬೇಕು ಅಂತಂದಂತಿ. ಆಮೇಲೆ ಹಿರಿಯರಕ್ಕೆ ಹೋದಾಗ ಮರಿಬೇಡ, ಹೋಗಿ ಗ್ಯಾರಂಟಿವ ಒಂದು ಸರನ ತಾಂಡು ಹಾಕ್ಕೊಂಡು ಹೋಗು, ಮರ್ಯಾದೆ ಇರುತ್ತೆ. ಏನು ಈಗೇನು ಯಾರೇನು ಬಂಗಾರದವೇನು ಹಾಕ್ಕೊಂಡಿರಲ್ಲ, ಎಲ್ಲ ಬಂಗಾರದವಿದ್ದಂಗೆ ಇರ್ತವೆ. ಹೋಗಂಗ ಮರ್ತು ಹೋಗ್ಬೇಡ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮಂಥವ್ರು ಈ ಹಳ್ಳಿನಾಗೆ ಈ ಮಧ್ಯಮ ವರ್ಗದ ಕುಟುಂಬದವರು ಮದುವೆ ಪದವಿಗೆ ಹೋಗ್ಬೇಕಂದ್ರೆ ಎಷ್ಟು ಕಷ್ಟ ಇರ್ತೈತೆ. ಒಡವೆ ಬೇಕು, ಸೀರೆ ಬೇಕು, ದುಡ್ಡು ಬೇಕು, ಬಟ್ಟೆ ತಗೊಂಡೋಗ್ಬೇಕು ಅಂತಂದಂಬದು. ನಿಮಗೂ ಈ ಥರ ಏನಾದರೂ ಅನಿಸಿದರೆ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಗೆ ಸಪೋರ್ಟ್ ಮಾಡಿ. Thank you.